ನೋಡಿ ಫ್ರೆಂಡ್ಸ್, ನನ್ನ ಒಂದು ಯುಟ್ಯೂಬ್ ಚಾನಲ್ನಲ್ಲಿ ಒಂದು ಪಾಯಿಂಟ್ ಅರವತ್ತೇಳು ಕೆ ಸಬ್ಸ್ಕ್ರೈಬರ್ಸ್ ಅಂದರೆ one point sixty seven K subscriber ಹೇಗಾಗಿದ್ದು ಗೊತ್ತಾ ನಿಮಗೆ? ಹೇಗೆ ಅಂತ ಹೇಳ್ತೀನಿ, ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೆ ಯಾವ ವಿಡಿಯೋದಿಂದ ನನ್ನ ಸಬ್ಸ್ಕ್ರೈಬರ್ ಎನ್ಕರೇಜ್ ಆಗಿದ್ದು ಅಂತ ಎಲ್ಲ ಹೇಳ್ತೀನಿ. ನಾನು ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ವಾಯ್ಸ್ ವಾಯ್ಸಲ್ಲಿ ವಿಡಿಯೋ ಮಾಡ್ತಿರೋದು. ಸ್ವಲ್ಪ ಏನೇನೋ ಆಗುತ್ತೆ ನೋಡಿ ನೀವೇ. ಇವಾಗ ತೋರಿಸ್ತೀನಿ ಬನ್ನಿ, ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಫುಲ್ ಎ ಟು ಝೆಡ್ ಎಲ್ಲ ತೋರಿಸ್ತೀನಿ ನೋಡಿ. ಮೊದಲು ಕ್ರೋಮಲ್ಲಿ ಯೂಟ್ಯೂಬ್ ಓಪನ್ ಮಾಡ್ಕೊಳ್ಳೋಣ. ಡೆಸ್ಕ್ಟಾಪ್ ಸೈಟಲ್ಲಿ ಹೀಗೆ ಓಪನ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ನಿಮ್ಮ ಚಾನಲ್ನ ಓಪನ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ನೋಡಿ, ಅದ್ರ ಮೇಲೆ ನಿಮ್ಮ ಯೂಟ್ಯೂಬ್ ಚಾನಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲ್ ಶೋ ಆಗುತ್ತೆ ನೋಡಿ. ಇಲ್ಲಿ one point sixty seven K subscribers ಇದ್ದಾರೆ ನೋಡಿ ಎಲ್ಲ. ಈಗ ಅದು ಹೇಗಾದ್ರೂ ಅಂತ ತೋರಿಸ್ತೀನಿ ನೋಡಿ. ಮೊದಲು ನಿಮ್ಮ ಚಾನಲ್ ಮೇಲೆ ಕ್ಲಿಕ್ ಮಾಡಿಕೊಂಡು U T YouTube studio Y T ಸ್ಟುಡಿಯೋದ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಹೀಗೋ ಪೇಜ್ ಓಪನ್ ಆಗುತ್ತೆ, ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಓಪನ್ ಆಗುತ್ತೆ ನೋಡಿ. ಇಲ್ಲಿ ಕರೆಕ್ಟಾಗಿ ತೋರಿಸ್ತಿದ್ದಾರೆ, ಒಂದು ಸಾವಿರದ ಆರುನೂರ ಎಪ್ಪತ್ನಾಲ್ಕು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ವಾಚ್ ಟೈಮ್ ಕೂಡ ನೋಡಿ. ನಂತರ ಇಲ್ಲಿ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿ. ನಂತರ ನೋಡಿ ಲೋಡ್ ಆಗ್ತಿದೆ, ಒಂದು ನಿಮಿಷ ನೋಡಿ ಕಾಯಿರಿ, ತೋರಿಸ್ತೀನಿ. ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ನೀವು ಹಾಕಿರೋ ಎಲ್ಲ ವಿಡಿಯೋಸ್ ಬರುತ್ತೆ. ಶಾರ್ಟ್ಸು, ನಾನು ಶಾರ್ಟ್ಸಲ್ಲೇ ವಿಡಿಯೋ ವೈರಲ್ ಆಗಿದೆ ನನ್ನ ಚಾನಲ್ಲು. ನೋಡಿ, ನೀವು ಹಾಕಿರೋ ಇದುವರೆಗೆ ಹಾಕಿರೋ ಎಲ್ಲ ವಿಡಿಯೋಸ್ ಕಾಣ್ತಿದೆ ಇಲ್ಲಿ. ಇವಕ್ಕೆಲ್ಲ ವ್ಯೂಸೇ ಬಂದಿಲ್ಲ, ಎರಡು, ನಾಲ್ಕು, ಹತ್ತು, ಇಪ್ಪತ್ತು ಇಷ್ಟೇ ವ್ಯೂಸ್ ಬಂದಿರೋದು. ಆದರೆ ಒಂದು ವಿಡಿಯೋಕ್ಕೆ ಜಾಸ್ತಿ ವ್ಯೂಸ್ ಬಂದಿದೆ, ತೋರಿಸ್ತೀನಿ ನೋಡಿ. ಇಲ್ಲಿ ಸ್ಕ್ರಾಲ್ ಮಾಡ್ತಿದ್ದೀನಿ, ಸ್ಕ್ರಾಲ್ ಸ್ಕ್ರಾಲ್ ಸ್ಕ್ರಾಲ್. ಹಾಂ ನೋಡಿ, ಇಲ್ಲಿ ಇಲ್ಲೊಂದು ವಿಡಿಯೋ ಇದೆ ನೋಡಿ. ಇದೇ ವಿಡಿಯೋ, ಇದೇ ವಿಡಿಯೋದಿಂದ ವೈರಲ್ ಆಗಿದ್ದು ನೋಡಿ. ಯಾವುದೇ ರೆಸ್ಟ್ರಿಕ್ಷನ್ ಇಲ್ಲ, ನಾನಲ್ಲಿದೆ. ಇದಕ್ಕೆ ನಾನಲ್ಲಿದೆ, ಯಾವುದೇ ರೆಸ್ಟ್ರಿಕ್ಷನ್ ಇಲ್ಲ, ಪಬ್ಲಿಕಲ್ಲಿದೆ. ಇದಕ್ಕೆ ಒನ್ ಆಫ್ ಟೆನ್ನಲ್ಲಿ ಟೆನ್ನಲ್ಲಿದೆ. ವ್ಯೂಸ್ ನೋಡಿ, ಹದಿನೈದು ಪಾಯಿಂಟ್ ಎಂಟು ಲಕ್ಷ ವ್ಯೂಸ್, ಅಂದರೆ ಹದಿನೈದು ಹದಿನೈದು ಲಕ್ಷದ ಎಂಬತ್ತು ಸಾವಿರ ಜನ ನೋಡಿದ್ದಾರೆ ಅಂತ ನೋಡಿ ತೋರಿಸ್ತೀನಿ. ಹದಿನೆಂಟು ಪಾಯಿಂಟ್ ಏಯ್ಟ್ ಲ್ಯಾಕ್ ವ್ಯೂಸ್ ಆಗಿದೆ. Plus plus one point six K subscribers ಬಂದಿದ್ದಾರೆ ಈ ಒಂದು ವಿಡಿಯೋದಿಂದ ಬಂದಿರೋದು ಈ ಎಲ್ಲ ಸಬ್ಸ್ಕ್ರೈಬರ್ಸು. ಆಮೇಲೆ ನೋಡಿ, ಈ ಯೂಟ್ಯೂಬಿಂದ ಇಷ್ಟೆಲ್ಲ ವ್ಯೂಸ್ ಬಂದಿದೆ. ರೀಚಲ್ಲಿ ನೋಡೋದಾದರೆ ಹದಿನೆಂಟು point eight lakh views plus short ಫೀಡಲ್ಲಿ ತೊಂಬತ್ತಾರು ಪಾಯಿಂಟ್ ಒಂದು ಪರ್ಸೆಂಟ್ ಇದೆ. ಆ್ಯಂಡ್ ಇಲ್ಲಿ ಎಂಗೇಜ್ಮೆಂಟಲ್ಲಿ ನೋಡೋದಾದರೆ ಇಲ್ಲಿ ನೋಡಿ, eight point eight lakh views ಇದೆ ಇಲ್ಲಿ.
ಮತ್ತು ಇಲ್ಲಿ ನೋಡಿದ ಇಲ್ಲಿ ನೋಡೋದಾದರೆ seven point six lakh views ಇದೆ. Watch time eight point three K ಆಗಿದೆ, ಆದರೆ ಮೊನಿಟೈಸ್ ಆಗಿಲ್ಲ. ಏಕೆಂತ ಹೇಳ್ತೀನಿ. ಇಲ್ಲಿ ಆಡಿಯನ್ಸಲ್ಲಿ ನೋಡೋದಾದರೆ ಯಾರ್ಯಾರಿದ್ದಾರೆ ಅಂತ ನೋಡಿ. ಇಲ್ಲಿ ನ್ಯೂ ವ್ಯೂವರ್ಸ್ ಎಲ್ಲ ಕೂಡ ಇವರು ನ್ಯೂ ಅಲ್ಲೇ ಫಸ್ಟು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದಲ್ವ, ಎಲ್ಲ ನ್ಯೂ, ಯಾರು ಓಲ್ಡ್ ಸಬ್ಸ್ಕ್ರೈಬರ್ಸ್ ಅಲ್ಲ ಇವರು, ಎಲ್ಲ ನ್ಯೂ ಸಬ್ಸ್ಕ್ರೈಬರ್ಸ್ ಇವರು. One point six K and
ಮೊಬೈಲಲ್ಲಿ ninety eight point one percent views ನೋಡಿದ್ದು, ಮೊಬೈಲಲ್ಲಿ ನೋಡಿದ ವಿಡಿಯೋ ಇದು.
ಟಿ ವಿಲಿ zero point nine percent views ಆಗಿರೋದು, ಕಂಪ್ಯೂಟ್ರಲ್ಲಿ ಜೀರೋ ಪಾಯಿಂಟ್ ಸೆವೆನ್ ಪರ್ಸೆಂಟು, ಇದು ಟ್ಯಾಬ್ಲೆಟ್ ಅಂದರೆ ಗೊತ್ತಾಗಿಲ್ಲ ನನಗೂ, ಜೀರೋ ಪಾಯಿಂಟ್ ತ್ರೀ ಪರ್ಸೆಂಟ್ ಇದೆ. ಏಜ್ ನೋಡೋದಾದರೆ ಹದಿಮೂರಿಂದ ಹದಿನೇಳು ವರ್ಷ ಟೂ ಪಾಯಿಂಟ್ ಫೈವ್ ಪರ್ಸೆಂಟು. ಇಲ್ಲಿ ನೋಡಿ. ಆಮೇಲೆ male eighty one point four percent views, female eighteen point five percent. ನೋಡಿ, ಇಲ್ಲಿ ಈ ಕಂಟ್ರಿ ನೋಡೋದಾದರೆ ಇಂಡಿಯಾದಲ್ಲಿ ninety nine point four percent ಇದೆ. ಇನ್ನು ಬೇರೆಯವ್ರ ಕಂಟ್ರಿಯಿಂದ zero point one zero point one ಇದೆ. ಆಮೇಲೆ ಇಲ್ಲಿ ನೋಡಿದ್ರೆ watch time hundred percent hundred point zero percent ಇದೆ. ನಾನ್ ನೋಡಿ, ಇಷ್ಟೆಲ್ಲ ಯೂಸ್ ಆಗಿದೆ. ಇದೆಲ್ಲ ನಿಮ್ಮಿಂದಲೇ. ಧನ್ಯವಾದಗಳು. ಹೀಗೆ ಬೆಳೆಸ್ತಾ ಇರಿ. Thank you. So ನೀವು ಕೂಡ ಯೂಟ್ಯೂಬಲ್ಲಿ ವಿಡಿಯೋ ಹಾಕ್ತೀರಿ, ಒಂದಲ್ಲ ಒಂದು ವಿಡಿಯೋ ವೈರಲ್ ಆಗೇ ಆಗುತ್ತೆ ಖಂಡಿತ. ಕಾನ್ಫಿಡೆನ್ಸ್ ಇಡಿ. ಒಂದು ವಿಡಿಯೋಕ್ಕೆ ವ್ಯೂಸ್ ಬಂದಿಲ್ಲ ಅಂತ ಯೂಟ್ಯೂಬಲ್ಲೇ ಬಿಡಬೇಡಿ, ಹಾಕಿ, ಆಗುತ್ತೆ.